ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಶನಿವಾರದ ವಿಡಿಯೋ. ಇವತ್ತು ಬೆಳಗ್ಗೆ ರಾಯರಿಗೆ ನಮಸ್ಕಾರ ಹಾಕಿ, ನನ್ನ ಮಗನಿಗೂ ಒಂದು ನಮಸ್ಕಾರ ಹಾಕಿ, ನನ್ನ ಮಗನಿಗೆ ತುಂಬ ಬೇಜಾರಾಯಿತು, ಎಲ್ಲೋ ಹೊರ್ಗೋಗ್ತಿದ್ದಾರೆ ನಮ್ಮಮ್ಮ ಅಂತ. ನಾನಿವತ್ತು ನನ್ನ ತಾಯಿ ನೋಡೋಕ್ಕೆ ಅಂತ ಹೋಗ್ತಿದ್ದೀನಿ. ತಾಯಿ ಅಂದರೆ ಅಮ್ಮ ಕಬ್ಬಾಳಮ್ಮನ್ನ ನೋಡೋಕ್ಕೆ ಅಂತ ಇವತ್ತು ನಾವು ಹೊರಟಿದ್ವಿ. ನಾನು, ನನ್ನ ಮಗಳು, ನನ್ನ ಮಗಳು ಫ್ರೆಂಡ್ಸು. ಅಲ್ಲಿ ಹೋದಾಗ ಹೂವು ಮಾರೋರು ಎಲ್ಲರೂ ಕೂಡ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇವರಂತೂ ನನ್ನನ್ನು ಗುರುತಿಸಿ ಸ್ಟಾರ್ಟಿಂಗಲ್ಲೇ ನನ್ನನ್ನು ತುಂಬ ಮಾತಾಡಿಸಿ ಹೂ ತೊಗೊಂಡಾಗ ಅವ್ರ ಕೈಲೇ ನಾನು ಹೂವನ್ನ ಮುಡ್ಸ್ಕೊಂಡೆ. ತುಂಬ ಖುಷಿ ಆಯಿತು. ಅಲ್ಲಿಂದ ಪೂಜೆ ಸಾಮಾನು ತೊಗೊಂಡು ಒಳಗಡೆ ಹೋದ್ವಿ. ಗರ್ಭಗುಡಿ ಒಳಗಡೆ ಹೋದ್ವಿ. ಪಕ್ಕದಲ್ಲೇ ಅಮ್ಮನ್ನ ನೋಡಿ ತುಂಬಾ ಖುಷಿ ಆಯಿತು. ಕಣ್ ತುಂಬ ತುಂಬ್ಕೊಂಡ್ವಿ. ಫಸ್ಟು ಟೈಮು ನಾನು ಗರ್ಭಗುಡಿ ಒಳಗಡೆ ಪಕ್ಕದಲ್ಲೇ ನಿಂತ್ಕೊಂಡು ಅಮ್ಮನ ದರ್ಶನ ಮಾಡ್ಕೊಂಡ್ವಿ. ಅಮ್ಮ ಕಬ್ಬಾಳಮ್ಮ ಎಲ್ಲರಿಗೂ ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡೆ. ಮತ್ತು ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಮ್ಮನ ಮುಂದೆ ಪ್ರಾರ್ಥನೆ ಮಾಡಿಕೊಂಡು, ಅದಾದಮೇಲೆ ನಾನು ಒಂದು ಹೂ ಪ್ರಶ್ನೆ ಕೇಳಬೇಕಿತ್ತು ಅಮ್ಮನ ಹತ್ರ. ಪೂಜಾರಿಗೆ ಹೇಳಿದೆ ಹೂ ಪ್ರಸಾದ ಕೇಳಬೇಕಿತ್ತು ಅಂದೆ. ಅವರು ಹೂವನ್ನ ಅಮ್ಮನ ಮುಂದೆ ಇಟ್ಟರು. ಒಂದು ಸೆಕೆಂಡಿಗೆ ಹೂ ಪ್ರಸಾದ ಬಲಭಾಗಕ್ಕೆ ಆಯಿತು. ನಾನು ಏನು ಅಂದ್ಕೊಂಡಿದ್ದೆ ಅದು ಖಂಡಿತ ಆದಷ್ಟು ಬೇಗ ಆಗಲಿ ಅಂತ ಅಮ್ಮನ ಮುಂದೆ ಪ್ರಾರ್ಥನೆ ಇಟ್ಟು ಬಂದೆ. ತುಂಬ ಆಸೆ ಏನಿಲ್ಲ, ಒಂದು ಚಿಕ್ಕ ಆಸೆ ಇದೆ. ಆ ಚಿಕ್ಕ ಆಸೆ ಆದಷ್ಟು ಬೇಗ ಆಗಲಿ ಅಂತ ಆ ತಾಯಿ ಹತ್ರ ಬೇಡಿಕೊಂಡು ಹಾಗೆ ನಮಸ್ಕಾರ ಮಾಡಿ ಈಚೆ ಬಂದೆ. ಅಲ್ಲಿಂದ ಸ್ವಲ್ಪ ಎಲ್ಲರೂ ಯಂತ್ರಗಳನ್ನ ಕಟ್ಸ್ಕೊತಿದ್ರು, ಕಾಯಿ ಎಲ್ಲ ತಗೋತಿದ್ರು. ನಾನು ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಕಪ್ಪೆತ್ಕೊಂಡು ಬಂದು ಕಪ್ಪೆಲ್ಲ ಇಟ್ಕೊಂಡ್ವಿ. ಈಚೆ ಬಂದು ಅಮ್ಮಂಗೆ ಒಂದು ನಮಸ್ಕಾರ ಮಾಡಿ ವಾಪಸ್ಸು ಮನೆ ಕಡೆ ಹೊರಟ್ವಿ.